ಶ್ವ ಅಂದರೆ ನಾಳೆ, ಥ ಅಂದರೆ ಇವತ್ತು ಹೇಗಿದೆಯೋ ಹಾಗೆ ಇರುವಂಥದ್ದು. ಆದರೆ ಈ ಜಗತ್ತಿಗೆ ನ ಆ ರೀತಿ ಶ್ವ ಥ ಇಲ್ಲ, ಸದಾ ಬದಲಾವಣೆ, ಸದಾ ಬದಲಾವಣೆ ಜಗದ ನಿಯಮ. ಜಗತ್ತು ಯಾವಾಗಲೂ ಒಂದೇ ರೀತಿ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದೇ ನಮ್ಮ ತಪ್ಪು. ಅದು ಒಂದು ರೀತಿ ಇರುವಂಥದ್ದಲ್ಲ. ಭಗವಂತ ಮಾತ್ರ ಬದಲಾಗದವ, ಒಂದೇ ರೀತಿ ಇರ್ತಾನೆ. ಜಗತ್ತು ಬದಲಾಗತ್ತೆ ಅಲ್ವಾ, ಜಗದೀಶ ಬದಲಾಗಲ್ಲ. ಈ ಬದಲಾಗುವಂತಹ ಜಗತ್ತು ನಿಮ್ಗೆ ಲೌಕಿಕವಾಗಿ ಹೇಳಬೇಕಾದ್ರೆ ಟೆಂಪ್ರವರಿ ಅಡ್ರೆಸ್ ಇದ್ದ ಹಾಗೆ. ಟೆಂಪ್ರವರಿ ಅಡ್ರೆಸ್ ಕೊಡಬಾರ್ದು. ಶಾಶ್ವತವಾದ ಅಡ್ರೆಸ್ ಯಾವುದು? ಬದಲಾಗದ ಭಗವಂತ. ಅದಕ್ಕೆ ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದಿರೋದು ಸುಮ್ಮನೆ. ಸುಮ್ಮನೆ ಇರುವ ಮನೆಯ ಅಡ್ರೆಸ್ಸು ಜಗತ್ತು, ನಮ್ಮನೆಯ ಅಡ್ರೆಸ್ಸು ಜಗದೀಶ. ಬದಲಾಗುವ ಜಗತ್ತನ್ನು ನಂಬಬೇಡಿ, ಬದಲಾಗದ ಭಗವಂತನನ್ನು ನಂಬಿ. ನೀವು ದೇವರ ಅಡ್ರೆಸ್ ಕೊಡಿ, ಆ ಭಗವಂತನ ಕಡೆಯವರು ಅಂತ ನಾವು ತಿಳ್ಕೊಳ್ಬೇಕು. ಬದಲಾಗದ ಭಗವಂತನನ್ನು ಹೊಂದುವುದಕ್ಕಾಗಿ ಆ ಭಗವಂತನ ಚಿಂತನೆಯನ್ನು ಮಾಡಬೇಕು. ತುಂಬ ದೂರದ ಪ್ರಯಾಣ ಮಾಡುವ ವ್ಯಕ್ತಿ ತಾನು ತನ್ನ ಪದಾರ್ಥಗಳನ್ನು ತನ್ನಷ್ಟೇ ದೂರದಲ್ಲಿ ಯಾರು ಇಳಿತಾನೋ ಅವನಿಗೆ ಒಪ್ಪಿಸ್ತಾನೆಯೇ ವಿನಃ ನೆಕ್ಸ್ಟ್ ಸ್ಟೇಷನ್ನಲ್ಲಿ ಇಳಿಯೋರಿಗೆ ಯಾರು ಕೊಡ್ತಾರಾ? ಹಾಗೆ ಜೀವನ ಅನ್ನುವ ಪ್ರಯಾಣದ ಒಳಗೆ ನಿಮ್ಮ ಧನ ಅಲ್ಲ, ನಿಮ್ಮ ಸಾಧನ, ನೀವು ಮಾಡಿದ ಸತ್ಕರ್ಮ ಭಗವಂತನಿಗೆ ಅರ್ಪಣೆ ಮಾಡಿದರೆ ಮಾತ್ರ ಅದು ಸಾರ್ಥಕ ಆಗತ್ತೆ. ಅದು ಜನ್ಮ ಜನ್ಮಾಂತರಕ್ಕೂ ಆ ಪುಣ್ಯ ನಿಮಗೆ ಸಿಗುತ್ತೆ. ಆದ್ದರಿಂದ ನೀವು ಮಾಡಿದ ಸಾಧನ ಸತ್ಕರ್ಮ ಭದ್ರ ಆಗಬೇಕಾದ್ರೆ ಆ ಭಗವಂತನಿಗೆ ಅರ್ಪಣೆ ಮಾಡಬೇಕು. ಯಾಕೆ? ಬದಲಾಗದವ, ಎಂದೆಂದೂ ಬದಲಾಗದೆ ಒಂದೇ ರೀತಿ ಇರುವಂತಹವ. ಇಂತಹ ಜಗತ್ತನ್ನು ವಿಮರ್ಶೆ ಮಾಡಿ ತಿಳ್ಕೊಳ್ಬೇಕಂತ. ವೃಕ್ಷವನ್ನು ಛೇದನೆ ಮಾಡಿದರೆ ಒಳಗಿರುವ ಕಾಂಡ ಹೇಗೆ ನಮಗೆ ಗೋಚರಿಸುತ್ತೋ, ಈ ಜಗತ್ತನ್ನುವ ವೃಕ್ಷವನ್ನು ಶಾಸ್ತ್ರದೃಷ್ಟಿಯಿಂದ ವಿಚಾರ ಮಾಡಿದಾಗ ಜಗತ್ತಿಗೆ ಯಾವ ಸ್ವಾತಂತ್ರ್ಯವೂ ಇಲ್ಲ. ಬಲ್ಬ್ಗೆ ತನಗೆ ತಾನೇ ಹೊಳೆಯುವ ಶಕ್ತಿ ಇಲ್ಲ.
ಸ್ವಲ್ಪ ವಿಚಾರ ಮಾಡಬೇಕು. ಪುಟ್ಟ ಮಕ್ಕಳಿದ್ದಾಗ ಬಲ್ಪೆ ಉರಿಯತ್ತೆ ಅಂತ ಅಂದ್ಕೊಂಡಿದ್ವಿ. ಬುದ್ಧಿವಂತರಾಗಿ ಪುಸ್ತಕ ಎಲ್ಲ ಓದದ ಮೇಲೆ ಗೊತ್ತಾಯಿತು, ಬಲ್ಪಿದ್ರೆ ಪ್ರಯೋಜನ ಇಲ್ಲ, ಸ್ವಿಚ್ ಇದ್ರೂ ಪ್ರಯೋಜನ ಇಲ್ಲ, ವಯರ್ ಇದ್ರೂ ಪ್ರಯೋಜನ ಇಲ್ಲ. ಎಲ್ಲದರ ಒಳಗೆ ಇರಬೇಕಾದ ಯಾವುದು? Wire, current. Current ಹೇಗೆ ಮುಖ್ಯವೋ ಹಾಗೆ ಭಗವಂತ ಮುಖ್ಯ. ಇದು ತಿಳಿದವರು ತಿಳಿದುಕೊಳ್ಳುವ ರೀತಿ. ಯಾರು ಅಜ್ಞಾನಿಗಳಿದ್ದಾರೆ ಅವರು ಬಲ್ಪೆ ಉರಿಯತ್ತೆ, ಪುಟ್ಟ ಮಕ್ಕಳು ಏನೂ ಗೊತ್ತಿಲ್ಲ, ಅದು ಬಲ್ಪೆ ಉರಿಯತ್ತೆ ತಿಳ್ಕೊಳ್ಳುತ್ತೆ. ಈ ಭಗವಂತ ಜಗತ್ತಿನ ತುಂಬ ತುಂಬಿರುವ ಭಗವಂತನನ್ನು ವಿಮರ್ಶೆ ಮಾಡೋದು ಹೇಗೆ? ಅಸಂಗ. ಅಸಂಗ ಅಂದರೆ ಏನು? ಅಸಂಗ ಅಂದರೆ ಡಿಟ್ಯಾಚ್ಮೆಂಟ್ ಅಂತ. ಯಾವುದರ ಒಟ್ಟಿಗೆ ಕೂಡ ಹೆಚ್ಚು ಸಂಘ ಇಟ್ಕೊಳ್ಬಾರ್ದು, ದೇವರ ಜೊತೆಗೆ ಮಾತ್ರ ಸಂಘ. ಅಸಂಗ ಅನ್ನುವ ಶಬ್ದದಲ್ಲಿಯೇ ಎರಡೂ ಅರ್ಥ. ಅಸಂಗ ಅಂದರೂ ಒಂದೇ, ನ ಸಂಘ ಅಂದರೂ ಒಂದೇ. ಸಂಘವನ್ನು ನಿಷೇಧ. ಅಸಂಗ ಆತ್ಮತ್ವ್ಯತಿರಿಕ್ತ ವಸ್ತುನಿ ದೃಢಾರತಿರ್ ನಿರ್ಗುಣಿ ಬ್ರಹ್ಮಣೇಚಯ. ಇದರೊಳಗೆ ಎರಡೂ ಮಾತಿದೆ. ಜಗದೀಶ್ವರನಲ್ಲಿ ಸಂಘ, ಆ ಅಂದರೆ ಅಕ್ಷರಾಣಾಂ ಅಕಾರೋಸ್ಮಿ, ಆ ಒಳಗೆ ನಾರಾಯಣ. ಅಸಂಗ ಅಂದರೆ ದೇವರ ಭಕ್ತರ ಸಂಘ ಮಾಡಿದರೆ ನಿಮಗೆ ಈ ಜಗತ್ತು ಎಷ್ಟು ಅಶಾಶ್ವತ, ಜಗದ ಒಳಗಿರುವ ಭಗವಂತ ಎಷ್ಟು ಶಾಶ್ವತ ನಿಮಗೆ ಪರಿಚಯ ಆಗತ್ತೆ. ಹಾಗೆ ಪರಿಚಯ ಆಗಬೇಕಾದ್ರೆ ನೀವು ಮಾಡಬೇಕಾದ್ದು ಎರಡು. ಒಂದು, ದೇವರ ಜೊತೆಗೆ ಆ ಸಮಂತಾತ್ ಸಂಘ, ದೇವರ ಒಟ್ಟಿಗೆ ಚೆನ್ನಾದ ಸಂಘ, ವಿಶೇಷವಾದ ಆಸಕ್ತಿ, ಅಟ್ಯಾಚ್ಮೆಂಟು, ದೇವರು ದೇವರ ಭಕ್ತರ ಒಟ್ಟಿಗೆ ವಿಶೇಷವಾದ ಸಂಬಂಧ. ದೇವರನ್ನು ಬಿಟ್ಟು ಉಳಿದದ್ದರಲ್ಲೆಲ್ಲ ನ ಸಂಘ, ಸಂಘ ಇರಬಾರ್ದು. ಒಂದು ವಿರಕ್ತಿ. ವಿರಕ್ತಿ ಅಂದರೆ ರಕ್ತ ಅಂದರೆ ಅಟ್ಯಾಚ್ಮೆಂಟು, ವಿರಕ್ತ ಅಂದರೆ ಡಿಟ್ಯಾಚ್ಮೆಂಟು. ಇರಬೇಕು, ಇರದಿರಬೇಕು. ಜಗತ್ತನ್ನೇ ಬಿಟ್ಟು ಹೋಗಬೇಕು ಅಂತ ಅರ್ಥ ಅಲ್ಲ, ಜಗತ್ತಿನಲ್ಲೇ ಇರಬೇಕು, ಇರದ ಹಾಗೆ ಇರಬೇಕು. ಮನೇಲೇ ಇರಬೇಕ್ರಿ. ಮನೇಲಿ ಹೇಗಿರಬೇಕು? ಭಾಗವತಾದಿ ಗ್ರಂಥಗಳು ಹೇಳುತ್ತೆ, ಅತಿಥಿವತು ಅಂತಾರೆ. ಮನೆ ಒಳಗೆ ಅತಿಥಿ ಗೆಸ್ಟ್ ಇದ್ದಾಗಿರ್ಬೇಕಂತ. ನಾವು ಗೋಸ್ಟ್ ಇದ್ದಾಗಿರ್ತೀವಿ. ಗೆಸ್ಟ್ ಇದ್ದಾಗಿರ್ಬೇಕೇ ವಿನಃ ದೇವ್ರ ಥರ ಇರಬೇಕೇ ವಿನಃ ದೆವ್ವದ ಥರ ಇರಬಾರ್ದು. ನಮ್ಮದೇ ಮನೆ, ನಾನು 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 ಇರಬೇಡಿ. ಸುಮ್ಮನೆ ದೇವರು ನಿಮಗೀಗ ನಾವೆಲ್ಲ ಇಲ್ಲಿಗೆಲ್ಲ ಬಂದಾಗ ಒಂದು 15ಕ್ಕೆ 20 ದಿನಕ್ಕೆ ರೂಮ್ ಕೊಟ್ಟಿರ್ತಾರೆ. ನಮ್ಗೆ ಎಂದೆಂದೂ ಈ ರೂಮಿನ ಮೇಲೆ ಅಟ್ಯಾಚ್ಮೆಂಟ್ ಬರೋದೇ ಇಲ್ಲ. ಈ ಸತಿ ಬಂದಾಗ ಈ ರೂಮ್ ಖಾಲಿ ಇದೆ, ಓಕೆ. ನೆಕ್ಸ್ಟ್ ಟೈಮ್ ಬಂದಾಗ ಯಾವುದೋ ಕೊಟ್ಟಿರ್ತಾರೆ, ಬಿಟ್ಟು ಹೋಗ್ತಿರೋದು. ನಮ್ಮನೆ ಅಲ್ಲಿದೆ, ನಮ್ಮನೆ ಬೇರೆ, ಇಲ್ಲಿಂದ ತುಂಬ ದೂರದಲ್ಲಿದೆ, ಇಲ್ಲಿ ಬಂದಿರೋದು ಸುಮ್ಮನೆ. ಅದರಿಂದ ಸುಮ್ಮನೆ ಇರುವ ಮೇಲೆ ಹೆಚ್ಚು ಅಟ್ಯಾಚ್ಮೆಂಟ್ ಇಲ್ಲ, ನಮ್ಮನೆ ಮೇಲೆ ಭಾರಿ ಅಟ್ಯಾಚ್ಮೆಂಟ್. ಸುಮ್ಮನೆ ಯಾವುದು, ನಮ್ಮನೆ ಯಾವುದು, ಯಾವುದು ಶಾಶ್ವತ ಯಾವುದು ಅಶಾಶ್ವತ ಅನ್ನೋದು ಗೊತ್ತಾಗಬೇಕಾದ್ರೆ ಭಕ್ತಿ ಮತ್ತು ವಿರಕ್ತಿ, ಇದನ್ನೇ ಅಸಂಗ ಶಸ್ತ್ರೇಣ ದೃಢೇನ ಚಿತ್ವ. ಇದು ಭಾಗವತದಲ್ಲಿಯೂ ಬಂದಿದೆ. ಜ್ಞಾನಾಸಿಮಾದಾಯ ತರಾತಿ ಪಾರಂ. ರಹುಗಣ ಮಹಾರಾಜರಿಗೆ ಭರತರು ಹೇಳ್ತಾರೆ, ಈ ಜಗತ್ತನ್ನುವ ಸಂಸಾರ ಅನ್ನುವ ಈ ಕಾಡಿನ ಒಳಗೆ ನೀನು ಭಗವಂತನ ನೋಡಬೇಕು ಅಂತ ಹೋಗ್ತಾ ಇದೀಯ. ಅದರ ಮಧ್ಯದಲ್ಲಿ ದೇವರ ಕಡೆಗೆ ಹೋಗುವಾಗ ಮಧ್ಯದಲ್ಲಿ ಸಂಸಾರ ಅನ್ನುವ ಕಾಡು, ಈ ಕಾಡಿನಲ್ಲಿ ಹೋಗುವಾಗ ನಿನ್ನ ಕೈಯಲ್ಲಿ ಸಾಧನ ಧನ ಇದೆ. ಧನ ಇದ್ದರೆ ಕಣ್ಣಿಂದ ಮಾಡಿದ್ದು, ಕಿವಿಯಿಂದ ಮಾಡಿದ್ದು, ನಾಲಿಗೆಯಿಂದ ಮಾಡಿದ್ದು, ಕೈಯಿಂದ ಮಾಡಿದ ದಾನ, ಕೈಯಿಂದ ಮಾಡಿದ ಭಗವಂತನ ಪೂಜಾ, ಇದೆಲ್ಲ ಸಾಧನ. ಈ ಧನ ಇಟ್ಕೊಂಡು ಹೋಗ್ತಾ ಇದ್ದೀಯಾ, ಆದರೆ ಕಳ್ಳರು ಬರ್ತಾರೆ, ರಾಂಗ್ ರೂಟಿಗೆ ಕರ್ಕೊಂಡೋಗಿ ನಿನ್ನ ಹಾಳು ಮಾಡ್ತಾರೆ. ಹಾಗಾಗಬಾರ್ದು ಅಂದರೆ ಕೈಯಲ್ಲಿ ಒಂದು ಕತ್ತಿ ಹಿಡ್ಕೋ, ಯಾವುದದು? ಜ್ಞಾನಾಸಿ, ತತ್ವಜ್ಞಾನದ ಕತ್ತಿ ಹಿಡಿದು ಹೊರಟಿ ಅಂತಾದರೆ ನಿನ್ನ ಸಾಧನೆಯ ಒಟ್ಟಿಗೆ ಪರಮಾತ್ಮನನ್ನು ಹೊಂದಲಿಕ್ಕೆ ಸಾಧ್ಯ. ಹಾಗಾದರೆ ದೇವರನ್ನು ಹೊಂದಬೇಕು ಅಂತಾದರೆ ಈ ಜಗತ್ತನ್ನು ಅಸಂಗ, ವಿರಕ್ತಿ ಮತ್ತು ಭಕ್ತಿ ಅನ್ನುವ ಶಸ್ತ್ರದಿಂದ ಗೆಲ್ಲಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಜಗತ್ತು ಜನಾರ್ದನ ಇದರ ವಿವೇಚನೆ ಮಾಡಿ ಭಗವಂತನ ಸ್ವರೂಪ ಚೆನ್ನಾಗಿ ತಿಳಿಬೇಕು. ಈ ಜಗತ್ತು ದೇವರನ್ನು ಬಿಟ್ಟು ಉಳಿದದ್ದೆಲ್ಲ ಅಶಾಶ್ವತ ಅಂತಾದ ಮೇಲೆ ಶಾಶ್ವತವಾದ ಪ್ರಪಂಚದ ಕಡೆಗೆ ನಮ್ಮ ವಿವೇಚನೆ, ನಮ್ಮ ಯೋಚನೆ ಅದು ಹೇಗಿರುತ್ತೆ, ಎಲ್ಲಿರುತ್ತೆ ವಿಚಾರ ಮಾಡಬೇಕು. ಶಾಸ್ತ್ರ ಕೇಳ್ತಾ ಇದ್ದರೆ ಹೇಳುತ್ತೆ, ನಿಜವಾಗಿ ಶಾಶ್ವತವಾದ ನೆಲೆ, ಮರಳಿ ಬಾರದ ಲೋಕ ವೈಕುಂಠವೇ ಮೊದಲಾದದ್ದು. ಅದನ್ನು ಕೊಡುವವ ಭಗವಂತ, ಅವನಿಂದಲೇ ಈ ಜಗತ್ತೆಲ್ಲ. ಹೀಗೆ ತಿಳಿಬೇಕು. ಇಂತಹ ಭಗವಂತನನ್ನು ಎಲ್ಲರೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ ಅಂತಾನೆ ಕೃಷ್ಣ. ಯಾರು ತಿಳಿಬಹುದು ದೇವರನ್ನು, ಈ ಜಗತ್ತನ್ನು ಹೀಗೆ ವಿವೇಚನೆ ಮಾಡುವ ಸಾಮರ್ಥ್ಯ ಯಾರಿಗಿದೆ? ನಿರ್ಮಾನ ಮೋಹ ಜಿತ ಸಂಗದೋಷಾಧ್ಯಾತ್ಮ ನಿತ್ಯ ವಿನಿವೃತ್ತ ಕಾಮಾಃ ದ್ವಂದ್ವೈರ್ವಿಮುಕ್ತಾ ಸುಖ ದುಃಖ ಸಂಜ್ಞೈ ಗಚ್ಚಂತ್ಯ ಮೂಢಾ ಪದಮವ್ಯಯಂತತ್.
ಜಗದ ತುಂಬೆಲ್ಲ ತುಂಬಿರುವ ಆ ಜನಾರ್ದನನ ಅನ್ವೇಷಣೆ, ಅವನನ್ನು ಹುಡುಕುವಿಕೆ, ಇದು ಎಲ್ಲರಿಗೆ ನಿಲುಕುವಂಥದ್ದಲ್ಲ. ಯಾರು ಮೋಹವನ್ನು ಬಿಟ್ಟಿರ್ತಾರೆ, ಅಹಂಕಾರವನ್ನು ಬಿಟ್ಟಿರ್ತಾರೆ, ವಿಷಯ ಸಂಘವನ್ನು ತಿನ್ನಬೇಕು, ನೋಡಬೇಕು, ಹೋಗಬೇಕು, ಇದೆಲ್ಲ ಬಿಟ್ಟಿರಬೇಕು. ಬಿಟ್ಟಿರೋದು ಅಂದರೆ ಪೂರ ಬಿಟ್ಟಿರೋದಲ್ಲ. ಅದು ಹೇಳಿದಾಗ ನಾವು ಕೇಳಬಾರ್ದು, ನಾವು ಹೇಳಿದಾಗ ಅದು ಕೇಳಬೇಕು. ನಮಗೇನಂದರೆ 5:45 ಆಯಿತು ಅಂದ ತಕ್ಷಣ ಮನಸ್ಸು ಹೇಳುತ್ತೆ TV on ಮಾಡು ಅಂತ, ಪಟ್ಟಂತ ಹೋಗಿ ಕೈ ಆನ್, ಅದು ಮಾಡಬಾರ್ದು ಹಾಗೆಲ್ಲ. ಅದು ಕಣ್ಣು ಕೈ ಕಾಲು ಕಿವಿ ಹೇಳಿದಾಗ ನಾವು ಕೇಳಬಾರ್ದು, ನಾವು ಹೇಳುವ ಹಾಗೆ ಅದು ಕೇಳಬೇಕು. ಅದು ಇಂದ್ರಿಯ ನಿಗ್ರಹ ಅಂತಂದರೆ. ಯಾರು ಈ ರೀತಿ ವಿಷಯ ಸಂಘವನ್ನು ಮೆಟ್ಟಿ ನಿಂತಿರ್ತಾರೆ, ಸದಾ ಭಗವಂತನ ಬಗ್ಗೆ ಚಿಂತನೆ ಮಾಡ್ತಿರ್ತಾರೆ, ವಿನಿವೃತ್ತ ಕಾಮಾಹ, ಅವರ ಕಾಮನೆಗಳೆಲ್ಲ ಪರಿಪೂರ್ಣವಾಗಿ ನಿಂತಿರುತ್ತೆ. ಕಾಮನೆಗಳು ನಮಗೆಲ್ಲ ಕಾಮನ್, ಎಂದೆಲ್ಲ ಒಂದು ಕಾಮನೆ ಇದ್ದೇ ಇದೆ. ಏನು ಬೇಡದವನಿಗೆ ದೇವರು ಬೇಕಾಗತ್ರಿ. ತುಂಬ ಜನ ಪುರಾಣಕ್ಕೆ ಬರೋರು ಹೇಳ್ತಾರೆ ನೋಡಿ, ಎಲ್ಲ ಸಾಕಾಯ್ತು ಆಚಾರ, ಎಲ್ಲ ಮುಗೀತು, ಮತ್ತೇನು ಮಾಡಲಿ, ಪ್ರವಚನಕ್ಕೆ ಬರ್ತೀನಿ. ಹಾಂ, ಎಲ್ಲ ಸಾಕಾದಾಗಲೇ ದೇವರು ಬೇಕಾಗೋದು. ನಿಮಗೆ ಜೀವನದಲ್ಲಿಯೇ ಕಾಮನೆಗಳೇ ತುಂಬ ಇದೆ ಅಂತಾದರೆ ದೇವರಲ್ಲಿ ಪ್ರೇಮ ಬರಲ್ಲ. ಕಾಮ ಮೆಟ್ಟಿದಾಗ ಹುಟ್ಟುವುದೇ ದೇವರಲ್ಲಿ ಪ್ರೇಮ. ದೇವರ ಬಗ್ಗೆ ಕೇಳಬೇಕು, ದೇವರ ಬಗ್ಗೆ ತಿಳಿಬೇಕು, ದೇವರ ಹತ್ರ ಹೋಗಬೇಕು, ದೇವರ ಇದೆಲ್ಲ ಯಾವಾಗ ಬರುತ್ತೆ? ವಿನಿವೃತ್ತ ಕಾಮಾಹ ದ್ವಂದ್ವೈರ್ವಿಮುಕ್ತಾಹ, ಸುಖ ದುಃಖ ದ್ವಂದ್ವಗಳು, ಲಾಭ ನಷ್ಟಗಳು, ಜಯ ಅಪಜಯಗಳು, ಯಾವುದೆಲ್ಲ ದ್ವಂದ್ವಗಳಿದೆ ಅದನ್ನೆಲ್ಲ ಅನುಭವಿಸಿ ಇದಿಷ್ಟೇ ಅಂತ ಚೆನ್ನಾಗಿ ತಿಳಿದವ ಅಂಥ ಜ್ಞಾನಿಗಳು ಮಾತ್ರ ಗಚ್ಚಂತಿ ಅಮೂಢಾಹ ಪದಂ ಅವ್ಯಯಂ ತತ್, ನಾಶರಹಿತವಾದ ಅಂಥ ಲೋಕದ ಕಡೆಗೆ ಅವರು ಹೋಗ್ತಾರೆ. ಹಾಗಾದರೆ ಅವರು ಹೋಗುವ ಆ ಲೋಕ ಇದೆಲ್ಲ ಯಾರು ಮಾಡಿ ಆ ಭಗವಂತನ ನೆಲೆಯಾದ ವೈಕುಂಠವನ್ನು ಸೇರ್ತಾರೋ ಪಡೀತಾರೋ ಆ ಲೋಕ ಎಂಥದ್ದು ನೋಡಿ. ಆ ಲೋಕದ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾನೆ ಭಗವಂತ, ಕೇಳಿಯಾದರೂ ಹೋಗುವ ಪ್ರಯತ್ನ ಮಾಡಿ. ಇಂಥ ಉತ್ತಮವಾದ ಲೋಕ, ಎಂಥ ಲೋಕ ಅದು? ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಭಗವಂತನ ಲೋಕ, ಭಗವನ್ಮಯವಾದ ಲೋಕ, ಲಕ್ಷ್ಮ್ಯಾತ್ಮಕವಾದ ಲೋಕ, ಹುಟ್ಟು ಸಾವು ಮುಪ್ಪು ದುಃಖ ಇಲ್ಲದ ಲೋಕ ವೈಕುಂಠ. ಅಲ್ಲಿ ನತದ್ಭಾಸಯತೆ ಸೂರ್ಯೋ, ಸೂರ್ಯನ ಬೆಳಕಿಲ್ಲ.
ಚಂದ್ರ ಅಲ್ಲಿ ಬೆಳಗೋಲ್ಲ. ನ ಶಶಾಂಕೋ ನ ಪಾವಕ, ಅಗ್ನಿ ಇಲ್ಲ. ನೋಡಿ, ಅಗ್ನಿ ಇದ್ದರೆ, ಫೈರ್ ಇದ್ದರೆ ಅಡುಗೆ, ನೋ ಅಡುಗೆ ಪ್ರಾಬ್ಲಮ್ಮೇ ಇಲ್ಲ. ಅಗ್ನಿ ಇಲ್ಲಂತೆ, ಸೂರ್ಯ ಇಲ್ಲ, ಚಂದ್ರ ಇಲ್ಲ. ಎಂಥದ್ದು ಅಂದರೆ ಅದಕ್ಕೆ ಈಕ್ವಲೆಂಟಾಗಿ ಇನ್ನೊಂದು ಸೇಮ್ ಲೋಕ ಇದೆಯಾ ಅಂದರೆ ಇಲ್ಲ. ಮತ್ತು ಎಂಥದ್ದು? ಯದ್ಗತ್ವಾ ನನಿವರ್ತಂತೆ, ಎಲ್ಲಿ ಹೋದರೆ ಮರಳಿ ಬರಲ್ವೋ ಅಂಥ ಲೋಕ ಅದು. ಅವನ ಪುರಕ್ಕೆ ಹೋದ ಜನರು ಒಮ್ಮೆಗನ್ನ ಹಿಂದಿರುಗಾರು. ದೇವರ ಮನೆಗೆ ಒಮ್ಮೆ ಹೋದ ಅಂದರೆ ಬರೋದೇ ಇಲ್ಲ. ಯಾಕೆ ಬರ್ತಾನ್ರಿ? ಅಷ್ಟು ಆನಂದಮಯವಾದ ಲೋಕ. ಅದನ್ನು ತದ್ಧಾಮ ಪರಮಮ್ಮಮ, ಅದು ನನ್ನ ಶ್ರೇಷ್ಠವಾದ ಅರಮನೆ ಅಂತ ಭಗವಂತ ಹೇಳಿದ್ದ. ಈ ಮಾತೆಲ್ಲ ಕೇಳುವಾಗ ನಮ್ಗನ್ಸತ್ತೆ, ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕ. ಸೂರ್ಯ ಇಲ್ಲ, ಚಂದ್ರ ಇಲ್ಲ. ಕೆಲವರು ಮನೆ ಹೀಗೆ ಕಟ್ಟಿರ್ತಾರ್ರಿ, ಕೆಲವರು ಮನೇನ ಹೀಗೆ ಕಟ್ಟಿರ್ತಾರೆ, ದೊಡ್ಡ ಮನೆ ಕಟ್ಟಿರ್ತಾರೆ. ದೇವ್ರ ಮನೆ ತೋರಿಸಿ ಅಂದರೆ ಒಳಗೆ ಕರ್ಕೊಂಡೋಗಿ 3x3 ತೋರಿಸಿ ದೇವ್ರ ಮನೆ ಅಂತಾರೆ. ಅದು ಹೇಗಿರುತ್ತೆ? ನ ತದ್ಭಾಸಯತೆ ಸೂರ್ಯೋ, ಅಲ್ಲಿ ಸೂರ್ಯನ ಬೆಳಕು ಬರಲ್ಲ, ಚಂದ್ರನ ಬೆಳಕು ಬರಲ್ಲ, ಏನಿಲ್ಲ ಅಂತ ಸಣ್ಣದು ದೇವ್ರದ್ದು ಇಂಥದ್ದ ಅಂದರೆ ಆ ಅರ್ಥದಲ್ಲಿ ಹೇಳಿದ್ದಲ್ಲ. ಅಲ್ಲಿ ಸೂರ್ಯ ಇಲ್ಲ, ಚಂದ್ರನ ಬೆಳಕಿಲ್ಲ, ಅಗ್ನಿಯ ಬೆಳಕಿಲ್ಲ ಅಂತ ಅರ್ಥವೇ ವನಃ ಅಲ್ಲಿ ಬೆಳಕೇ ಇಲ್ಲ ಅಂತ ಅರ್ಥ ಅಲ್ಲ. ಆ ವೈಕುಂಠ ಲೋಕವೇ ಸ್ವಾಭಾವಿಕವಾಗಿ ಬೆಳಗತ್ತೆ. ಅಪ್ರಾಕೃತವಾದ ಲೋಕ, ಪ್ರಾಕೃತವಾದ ಯಾವ ಪದಾರ್ಥವೂ ಕೂಡ ಅಲ್ಲಿಲ್ಲ. ಅವ್ಯಯವಾದ ಲೋಕ, ನಾಶರಹಿತವಾದ ಲೋಕ ಅದು. ಅಲ್ಲಿ ನಾಶವಾಗುವ ಯಾವ ಪದಾರ್ಥವೂ ಇಲ್ಲ. ಅಲ್ಲಿ ಸೂರ್ಯಂದು ಅವಶ್ಯಕತೆ ಇಲ್ಲ. ಯಾಕಂದರೆ ಆ ಲೋಕವೇ ಸಾವಿರ ಸಾವಿರ ಸೂರ್ಯರ ಬೆಳಕನ್ನು ಧಿಕ್ಕರಿಸುವ ಬೆಳಕು ಆ ಲೋಕದ ಒಳಗಿದೆ. ಈ ಸೂರ್ಯನ ಬೆಳಕಲ್ಲೇನು ಕೆಲಸ ಮಾಡೋಲ್ಲ ಅಂತ ತಿಳಿಸ್ತಾ ಇದ್ದಾರೆ. 12 1 ಗಂಟೆ ಮಠ ಮಠ ಮಧ್ಯಾಹ್ನದಲ್ಲಿ ನೀವು ಟಾರ್ಚ್ ತೊಗೊಂಡೋಗಿ ಹೊರಗೆ ಸೂರ್ಯನ ನೋಡು ಅಂತ ಹೀಗೆ ಬಿಟ್ಟರೆ ಸೂರ್ಯನ ಮುಂದೆ ಟಾರ್ಚ್ ಹೇಗೆ ಕೆಲಸಕ್ಕೆ ಬರಲ್ವೋ, ವೈಕುಂಠದಲ್ಲಿ ಸೂರ್ಯ ಕೆಲಸಕ್ಕೆ ಬಾರದವ, ಅದು ಪ್ರಯೋಜನ ಇಲ್ಲ. ಇಂಥದ್ದು ಅದ್ಭುತವಾದದ್ದು ಭಗವಂತನ ಲೋಕ.